ಇವತ್ತಿನ ದಿವಸ ಆಗ್ನೇಯ ಶಿಕ್ಷಕ ಕ್ಷೇತ್ರದ ಚುನಾವಣೆ ಬಗ್ಗೆ ಪೂರ್ವಭಾವಿ ಸಭೆಯನ್ನು ಶ್ರೀ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಮಂಡಲದ ಎರಡು ಅಧ್ಯಕ್ಷರು ಮತ್ತು ಎಲ್ಲ ಹಿರಿಯ ಪ್ರಮುಖರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಸಭೆ ಸೇರಿ ಇಷ್ಟೊತ್ತು ಕೂಡ ಚರ್ಚೆಯಾಗಿ ನಾಳೆ ಏನು ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರು ಮತ್ತು ಮಾಜಿ ಮುಖ್ಯಮಂತ್ರಿಗಳಾದಂಥ ಸದಾನಂದ ಗೌಡರು ಹಾಗೂ ಎನ್ ಡಿ ಎ ಅಭ್ಯರ್ಥಿ ಆಗಿರೋದ್ರಿಂದ ಕುಮಾರಸ್ವಾಮಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಟೀಚರ್ಸು ಮತ್ತು ಕಾರ್ಯಕರ್ತರು ಎಲ್ಲ ಕೂಡ ನಾಳೆ ಹತ್ತುವರೆಗೆ ನಾವು ನಾರಾಯಣಿ ಕಲ್ಯಾಣ ಮಂಟಪದಲ್ಲಿ ಸಭೆ ಇದೆ. ಆ ಸಭೆಗೆ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಇಡೀ ಚುನಾವಣೆಯಲ್ಲಿ ಇವತ್ತು ವೈ ಎ ಎನ್ ಪರವಾಗಿ ಚೆನ್ನಾಗಿದೆ, ಚುನಾವಣೆ ನಡೀತಾ ಇದೆ. ಇವತ್ತು ಇಡೀ ಏನು ಆರೂವರೆ ಜ ಆರು ಜಿಲ್ಲೆಗಳ ಎಲ್ಲ ಮೂವತ್ತಾರು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೂಡ ಒಳ್ಳೆಯ ರೀತಿಯಲ್ಲಿ ಇವತ್ತು ವೈ ಎ ಎನ್ಗೆ ವೈ ಎ ಎನ್ ಪರವಾಗಿದೆ. ಇದು ಮೊದಲಿಂದ ಕೂಡ ಭಾಜಪದ ಸ್ಥಾನನೇ. ಯಾಕೆಂತಂದರೆ ಆಗ್ನೇಯ ಶಿಕ್ಷಕ ಕ್ಷೇತ್ರ ಒಂದು ಸರ್ತಿ ನಮ್ಮ ವೈ ಎ ಎನ್ ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ರು, ಅದಕ್ಕೆ ಮೊದಲು ಪುಟ್ಟಶೆಟ್ಟಿ ಶೆಟ್ಟಿ ಅವರು ಒಂದು ಸರ್ತಿ ಗೆದ್ದಿದ್ರು, ಅದಕ್ಕೆ ಮೊದಲು ಒಂದು ಸರ್ತಿ ಆಗಿದ್ರು. ಅದನ್ನ ಬಿಟ್ಟರೆ ಮಿಕ್ಕ ಎಲ್ಲ ಕೂಡ ಏನು ಶಿವಯೋಗ ಸ್ವಾಮಿ ಅವರು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಗೆದ್ದಿದ್ರು. ಈ ರೀತಿಯಲ್ಲಿ ನಾವು ಮೊದಲಿಂದ ಕೂಡ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಆಗ್ಬೋದು, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಆಗ್ಬೋದು, ಈ ಕ್ಷೇತ್ರಗಳನ್ನು ಬಿ ಜೆ ಪಿ ಉಳಿಸ್ಕೊಂಡು ಬಂದಿದೆ. ಇವತ್ತು ಬಿ ಜೆ ಪಿ ಏನು ಆರು ಕ್ಷೇತ್ರಗಳಲ್ಲಿ ಚುನಾವಣೆ ನಡೀತಾ ಇದೆ, ಆರಕ್ಕೆ ಆರು ಕೂಡ ಭಾರತೀಯ ಜನತಾ ಪಕ್ಷ ಗೆಲ್ತದೆ. ಇವತ್ತು ವೈ ಎ ಎನ್ ಪರವಾಗಿ ಎಲ್ಲ ಟೀಚರ್ಸ್ ಕೂಡ ಕೆಲಸ ಮಾಡ್ತಾ ಇರ್ತಕ್ಕಂಥ ತಮ್ಮ ಗಮನಕ್ಕೆ ಕೂಡ ಬಂದಿರುತ್ತೆ. ಎಲ್ಲ ಮತ್ ಮತದೇವರಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಎಲ್ಲ ಏನು ವೃತ್ತಿ ಶಿಕ್ಷಣದ ಎಲ್ಲ ಮತದಾರ ಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ವೈ ಎ ಎನ್ ಯಾವಾಗಲೂ ಕೂಡ ಎಲ್ರಿಗೂ ಸಿಗುವಂಥ ವ್ಯಕ್ತಿ, ನಮ್ಮ ಜಿಲ್ಲೆಯವರೇ ಆಗಿದ್ದಾರೆ. ಜೊತೆಗೆ ಎಲ್ಲ ಶಿಕ್ಷಕರಿಗೂ ಕೂಡ ಯಾವುದೇ ಸಮಸ್ಯೆ ಇದ್ದಾಗ ಅಸೆಂಬ್ಲಿಯಲ್ಲಾಗ್ಬೋ ಇದು ಅಪರ್ ಹೌಸಲ್ಲಿ ಅದರ ವಿಷಯವನ್ನು ಎತ್ತಿ ಪ್ರಸ್ತಾಪ ಮಾಡಿ ಅದನ್ನು ಸಾಲ್ವ್ ಮಾಡಿರ್ತಕ್ಕಂಥ ವ್ಯಕ್ತಿ. ಅದು ಇನ್ನೊಂದು ಹೇಳಬೇಕು ಅಂತಂದರೆ, ಆರನೇ ವೇತನ ಆಯೋಗ ಇರ್ಬೋದು ಅಥವಾ ಐದನೇದು ಇರ್ಬೋದು, ನಾಲ್ಕನೇದು ಮಾಡಿದಾಗ ಕೂಡ ಯಡಿಯೂರಪ್ಪ ಮತ್ತು ಇದು ಏನು ಮೊದಲನೇದಾಗಿ ಫೈನಾನ್ಸ್ ಮಿನಿಸ್ಟರ್ ಇದ್ದರು, ಆ ಟೈಮಲ್ಲಿ ಶಿಕ್ಷಕರಿಗೆ ಮತ್ತು ಎಲ್ಲ ಸರ್ಕಾರಿ ನೌಕರರಿಗೆ ವೇತನ ಆಯೋಗ ಮಾಡಿದ್ದಂಥದ್ದು. ಈ ರೀತಿಯಲ್ಲಿ ಭಾಜಪ ಸರ್ಕಾರ ಬಂದಾಗಲೇ ಸರ್ಕಾರಿ ನೌಕರರ ಪರವಾಗಿ ಒಂದಷ್ಟು ಅವರ ಕೋರಿಕೆಗಳನ್ನು ತೀರಿಸಿರ್ತಕ್ಕಂಥದ್ದು. ಈಗ ಕೂಡ ಸಿಕ್ಸ್ ಪೇ ಕಮಿಷನ್ ಮಾಡ್ತೀವಿ ಮಾಡ್ತೀವಿ ಅಂತೇಳಿ, ಸೆವೆಂತ್ ಪೇ ಕಮಿಷನು ಮಾಡ್ತೀವಿ ಅಂತೇಳಿ ಇದುವರೆಗೂ ಕೂಡ ಮಾಡಿಲ್ಲ. ಬಂದು ಒಂದು ವರ್ಷ ಆಯಿತು, ಇವರು ನಡೆದಂತೆ ನಡೆದಿಲ್ಲ. ಇವತ್ತು ಎಲ್ಲ ಕೂಡ ಸುಳ್ಳು ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ಅದರಿಂದ ಈ ಚುನಾವಣೆ ಭಾರತೀಯ ಜನತಾ ಪಕ್ಷ ಪರವಾಗಿದೆ, ಭಾರತೀಯ ಜನತಾ ಪಕ್ಷ ಗೆಲ್ಲತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ನಾಳೆ ಸೇರುವ ಎಲ್ಲ
ಎಲ್ಲ ಆರು ಜಿಲ್ ಆರು ವಿಧಾನಸಭೆಗಳ ವಿಧಾನಸಭೆ ಕ್ಷೇತ್ರದ ಎಲ್ಲ ಏನು ಪ್ರೈವೇಟ್ ಶಾಲೆಗಳು ಅಂದರೆ ಖಾಸಗಿ ಶಾಲೆಗಳ ಮುಖ್ಯಸ್ಥರು ಬರ್ತಾ ಇದ್ದಾರೆ, ಖಾಸಗಿ ಶಾಲೆಯ ಶಿಕ್ಷಕರು ಬರ್ತಾ ಇದ್ದಾರೆ. ಸರ್ಕಾರಿ ಶಾಲೆಯ ಶಿಕ್ಷಕರು ಬರೋಕ್ಕೆ ಅದು ಕೋಡ್ ಆಫ್ ಕಾಂಡಕ್ಟ್ ಇದೆ, ಅದರಿಂದ ಅವರು ಬರಲೂಬಾರ್ದು. ಅವ್ರಿಗೆ ವಿಶೇಷವಾಗಿ ಎಸ್ ಎಲ್ ಸಿಯ ಏನು ಎರಡನೇ ಹಂತದ ಇದು ಪರೀಕ್ಷೆ ಇರೋದ್ರಿಂದ ಅವರೂ ಪಾಠ ಪ್ರವಚನಗಳು ಮಾಡೋದ್ರಲ್ಲಿ ಇರ್ತಾರೆ. ನಾವು ಶಾಲೆಗೆ ಹೋಗಿ ಅವ್ರನ್ನ ಮತಬೇಟೆ ಮತ ಮತ ಯಾಚಿಸ್ತೇವೆ. ಇದುವರೆಗೂ ಕೂಡ ಒಂದು ಈಗಾಗಲೇ ಒಂದು ಸುತ್ತಿನ ಮತಯಾಚನೆ ಆಗಿದೆ, ಇನ್ನೂ ಒಂದು ಸುತ್ತು ಕೂಡ ಮಾಡ್ತೀವಿ. ಒಳ್ಳೆ ರೀತಿಯಲ್ಲಿ Mulbagalಲ್ಲಿ ಅತಿ ಹೆಚ್ಚಿನ ಮತಗಳು ವೈ ಎ ನಾರಾಯಣಸ್ವಾಮಿ ಅವ್ರಿಗೆ ಬರ್ತದೆ.